ಸರ್ವರಿಗೂ ಸುಸ್ವಾಗತ. ನಾನು ನಿಮ್ಮ ನಾಗರಾಜ್ ಶರ್ಮ ಗುರುಜಿ. ನಮ್ಮ ಚಾನಲ್ ಶ್ರೀಮಾತಾ ಟಿ ವಿ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯಾದ ವಿಶೇಷವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ನಾನು ಕೊಡ್ತಾ ಇರ್ತೇನೆ. ಅದನ್ನು ಉಪಯೋಗ ಪಡ್ಕೊಳ್ಳಿ, ಒಳ್ಳೆಯದಾಗಲಿ. ಈ ದಿನ ಪ್ರಾಣಿಕೂಟಗಳು ಅಂತ ಹೇಳ್ತಕ್ಕಂಥದ್ರಲ್ಲಿ ಪ್ರಾಣಿಗಳು ಯಾರ್ಯಾರು ಯಾವ್ಯಾವ ಪ್ರಾಣಿಗಳು ವೈರತ್ವವನ್ನು ಹೊಂದಿರುತ್ತೆ ಅಂತ ಹೇಳ್ತಕ್ಕಂಥ ನೋಡೋದು ಹೋದರೆ, ಯಾರು ಯಾವ ರಾಶಿಯಲ್ಲಿ ಜನನಾಗಿದ್ದಾರೆ ಆಗಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ವಿಶೇಷ ಇದಾಗತ್ತೆ. ಅಂಥ ಸಂದರ್ಭದಲ್ಲಿ ಯಾವ ಪ್ರಾಣಿಗಳ ಜೊತೆಗೆ ಮದುವೆ ಆದರೆ ಒಳ್ಳೆಯದಾಗತ್ತೆ, ಯಾರು ಶತ್ರುಗಳು ಯಾರು ಮಿತ್ರರು ಅಂತ ಹೇಳ್ತಕ್ಕಂಥದ್ದು ನೋಡೋದು ಹೋದರೆ, ಯಾರ್ಯಾರು ಹಸು ಜ ಒಂದು ಹಸುವಿನ ಅಥವಾ ಗೋವಿನ ಯೋನಿಯಲ್ಲಿ ಆ ಪ್ರಾಣಿಕೂಟದಲ್ಲಿ ಜನನಾಗಿದ್ದಾರೋ ಅವರು ಹುಲಿಯ ಜನ್ಮ ಆಗಿರ್ತಕ್ಕಂಥ ಹುಲಿ ನಕ್ಷತ್ರದ ಜೊತೆಗೆ ಮದುವೆ ಆಗದೇ ಇದ್ದರೆ ಒಳ್ಳೆಯದು. ಇವರಿಬ್ಬರು ಕೂಡ ಶತ್ರುಗಳು. ಆನೆ ಮತ್ತು ಇವರು ಗೋವು ಮತ್ತು ಹುಲಿ ಯಾವತ್ತೂ ಕೂಡ ಶತ್ರು, ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಅದನ್ನು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಮತ್ತಿಲ್ಲ ಅಂದರೆ ಇನ್ನೊಂದು ಏನಾಗುತ್ತೆ ಅಂದರೆ, ಯಾವ ರಾಶಿಯವರು ಹುಲಿ ಆಗಿರ್ತಾರೋ ಅವರದ್ದೇ ಅಧಿಕಾರ ಆಗ್ತಕ್ಕಂಥದ್ದಾಗುತ್ತೆ ಮನೆಯಲ್ಲಿ. ಅದಕ್ಕೋಸ್ಕರವಾಗಿ ಅದನ್ನು ಆ ಬೇಡ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು. ಯಾರೋ ಅದಕ್ಕೋಸ್ಕರವಾಗಿ ವೈರತ್ವ ಇರತಕ್ಕಂಥದ್ದಾಗಿರುತ್ತೆ. ಅಥವಾ ಹುಲಿ ಆದರೆ ಹಸುವನ್ನು ತಿಂದ್ಬಿಡುತ್ತಲ್ವ, ಅದಕ್ಕೋಸ್ಕರ ಕೂಡ ಬೇಡ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಆನೆ ಸಿಂಹ, ಆನೆ ಯಾರು ಜನನಾಗಿದ್ದಾರೋ ಅವರು ಸಿಂಹ ಯೋನಿಯಲ್ಲಿ ಜನನಾಗಿರ್ತಕ್ಕಂಥವ್ರ ಜೊತೆಗೆ ಮದುವೆ ಆಗದಿದ್ದರೆ ಒಳ್ಳೆಯದು. ಮದುವೆ ಆದರೆ ಈ ಸ್ತ್ರೀ ಏನಾದ್ರು ಸಿಂಹ ಆಗಿದೆ ಅಂತಂದರೆ ಮನೆಯಲ್ಲಿ ದರ್ಪ ತೋರಿಸ್ತಕ್ಕಂಥದ್ದು, ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಕಾದ್ರೆ ಸಿಂಹದ ಶಕ್ತಿ ಜಾಸ್ತಿ ಆಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಜಾಗೃತರಾಗಿರಬೇಕು, ಒಳ್ಳೆಯದಾಗತ್ತೆ. ಇನ್ನು ಕುದುರೆ ಮತ್ತು ಎಮ್ಮೆ, ಯಾರು ಕುದುರೆ ಇದರ ಜನನಾಗಿದ್ದಾರೋ ಅವರು ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ವಿವಾಹವನ್ನು ಮಾಡದೇ ಇರ್ತಕ್ಕ ಮಾಡದೇ ಮಾಡಿಕೊಳ್ಳದೇ ಇರದೆ ಒಳ್ಳೆಯದಾಗತ್ತೆ ಆಗತಕ್ಕಂಥದ್ದು ಆಗಿರುತ್ತೆ. ಮತ್ತು ಇನ್ನು ನಾಯಿ ಮತ್ತು ಹುಲ್ಲೆ, ಹುಲ್ಲೆ ಅಂತ ಹೇಳಿದ್ರೆ ಜಿಂಕೆ, ಇವು ಎರಡೂ ಕೂಡ ಯಾವುದೇ ರೀತಿಯಾದಂಥ ಒಂದು ಹುಲ್ಲೆ ಅಂತಂದರೆ ಜಿಂಕೆ ಆಗಿರ್ತದೆ. ಅದ್ರ ಜೊತೆಗೆ ಮದುವೆ ಆಗದೇ ಇದ್ದರೆ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ಹಾವು ಮುಂಗುಸಿ ಗೊತ್ತಿದೆ ಎಲ್ಲರಿಗೂ. ಯಾರು ಹಾವು ಮುಂಗುಸಿ ಆಗಿರ್ತಾರೋ ಅವರು ಜ ಖಂಡಿತವಾಗಿಯೂ ಮದುವೆ ಮಾಡಿಕೊಂಡ್ರೆ ಜೀವನದಲ್ಲಿ ಸುಖ ಇರೋದು ಅಷ್ಟಕ್ಕಷ್ಟೇ ಇರುತ್ತೆ. ಅದಕ್ಕೋಸ್ಕರವಾಗಿ ಇದಕ್ಕೆ ಯೂನಿಕೂಟ ಅಂತ ಕೂಡ ಹೇಳ್ತಾರೆ. ಯಾರ್ಯಾರು ವೈರ ಪ ವೈರ ಪ್ರಾಣಿಗಳ ಜನನ ಆಗಿರ್ತಕ್ಕಂಥ ಅಥವಾ ವೈರತ್ವ ಇರತಕ್ಕಂಥ ಪ್ರಾಣಿಗಳ ನಕ್ಷತ್ರ ರಾಶಿಗಳ ಜೊತೆ ಜನ ವಿವಾಹ ಆಯಿತು ಅಂದರೆ ಅವರ ಜೀವನದಲ್ಲಿ ಸಾಮರಸ್ಯ ಅಂತ ಹೇಳ್ತಕ್ಕಂಥದ್ದು ಖಂಡಿತವಾಗಿ ಇರೋದಿಲ್ಲ. ಯಾಕೆಂದರೆ ಯಾವಾಗ ಯೂನಿಕೂಟ ಸರಿಯಾಗಿಲ್ಲೋ ಅವರಿಗೆ ಅವರ ದೇಹ ಸಂಬಂಧವಾಗಿರ್ತಕ್ಕಂಥ ಅಥವಾ ಸೆಕ್ಸುವಲ್ ಏನು ಅಟ್ಯಾಚ್ಮೆಂಟ್ ಇರುತ್ತೆ ಅದು ಮನುಷ್ಯನಿಗೆ ಸರಿಯಾಗಿರೋದಿಲ್ಲ. ನಾವು ಮದುವೆ ಮಾಡ್ತಕ್ಕಂಥದ್ದು, ವಿವಾಹವನ್ನು ಮಾಡ್ತಕ್ಕಂಥದ್ದು ಯಾಕೆಂದರೆ ಜೀವನದಲ್ಲಿ ಮಕ್ಕಳಾಗಬೇಕು, ಮರಿಯಾಗಬೇಕು, ಎಲ್ಲ ರೀತಿಯಲ್ಲಿ ಕುಟುಂಬ ಉದ್ಧಾರ ಆಗಬೇಕು, ಮನೆ ಬೆಳಿಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡಿಕೊಂಡು ವಿವಾಹವನ್ನು ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ವಿವಾಹ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ನೋಡ್ಕೊಂಡು ಹೋಗ್ಬೇಕು. ಯಾಕಂದರೆ ಸೆಕ್ಸುವಲ್ ಯಾರಿಗೂ ಯಾರಿಗಾದ್ರೂ ಕೂಡ ಒಬ್ರಿಗೊಬ್ರಿಗೆ ಅನುಕೂಲ ಇಲ್ಲದೇ ಇದ್ದರೆ, ಒಬ್ರಿಗೆ ರಸಿಕತೆ ಇಲ್ಲದೇ ಇದ್ದರೆ ಅವ್ರಿಗೆ ಮಕ್ಕಳಾಗೋದು ಕಷ್ಟ ಆಗುತ್ತೆ, ಮಕ್ಕಳಾಗೋದು ಇಲ್ಲ. ಅದಕ್ಕೋಸ್ಕರವಾಗಿ ಆದರೂ ಕೂಡ ದುಷ್ಟ ನಕ್ಷತ್ರ ಜನನ ಆಗತ್ತೆ. ಈ ವಿಚಾರ ಮುಂದೆ ಹೇಳ್ತೇನೆ ನನಗೆ.
ದುಷ್ಟ ನಕ್ಷತ್ರ ಜನನ ಆಗತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ರೀತಿಯಲ್ಲಿ ವೈರ ಪ್ರಾಣಿ ಪ್ರಾಣಿಗಳ ಜೊತೆಗೆ ಮದುವೆ ಮಾಡ್ಕೊಳ್ದೇ ಇದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಮುಂದೆ ಬಂದುಬಿಟ್ಟು ಕೋತಿ ಮತ್ತು ಮೇಕೆ, ಇವೆರಡು ಕೂಡ ಒಂಥರ ಕಿತಾಪತಿಗಳಿದ್ದಂಗೆ. ಕೋತಿ ನೋಡಿ ಎಲ್ಲರೂ ಹೋಗಿ ಮರ ಮರ ತುಂಬ ಹತ್ತಾ ಇರ್ತದೆ. ಇನ್ನು ಮೇಕೆನೂ ಅಷ್ಟೇ, ಎಲ್ಲೋ ಮರ ಹತ್ಕೊಂಡು ತಿನ್ನುವಂಥ ಪ್ರಾಣಿನೂ ಇರ್ತದೆ. ಅದಕ್ಕೋಸ್ಕರವಾಗಿ ಈ ಕೋತಿ ಮತ್ತು ಮೇಕೆ ಜನನ ಆಗಿರ್ತಕ್ಕಂಥವ್ರು, ಕೋತಿ ಜನನ ಆಗಿರ್ತಕ್ಕಂಥವ್ರು ಮೇಕೆ ಜನನ ಆಗಿರ್ತಕ್ಕಂಥ ಯೋನಿ ಅಥವಾ ಪ್ರಾಣಿ ಕೂಡ ಜೊತೆಗೆ ಮದುವೆ ಆಗದೇ ಇದ್ದರೆ ಒಳ್ಳೆಯದು. ಇನ್ನು ಬೆಕ್ಕು ಇಲಿ, ಯಾವಾಗಾದ್ರು ಬೆಕ್ಕು ಇಲಿ ಚೆನ್ನಾಗಿರ್ತಾವ? ಎಲ್ಲಿದ್ದರೂ ಮನೇಲಿ ಬೆಕ್ಕು ಸಾಕದೆ ಇಲಿ ಹಿಡಿಯೋಕ್ಕೋಸ್ಕರ ಅಲ್ವಾ? ಅದಕ್ಕೋಸ್ಕರವಾಗಿ ಬೆಕ್ಕು ಇಲಿ ಇರ್ತಕ್ಕಂಥವ್ರು ಯಾವುದೇ ರೀತಿಯಾದಂಥ ಒಂದು ಒಂದು ವೈರ ಪ್ರಾಣಿ ಇರ್ತಕ್ಕಂಥ ಜೊತೆಗೆ ಮದುವೆ ಆಗದೇ ಇದ್ದರೆ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಮತ್ತು ಈ ರೀತಿಯಾಗಿ ಆಗ ಆಗೋದಕ್ಕೋಸ್ಕರವಾಗಿ ಎಲ್ಲ ರೀತಿಯಾದಂಥ ಒಂದು ಪ್ರಾಣಿಕೂಟದಲ್ಲಿ ತೊಂದರೆಗಳು ಬರ್ತಕ್ಕಂಥದ್ದಾಗತ್ತೆ. ಯಾರು ಪ್ರಾಣಿಕೂಟವನ್ನು ಕೂಡ್ಕೊಂಡು ನೋಡಿ ಕೂಟವನ್ನು ನೋಡಿಕೊಂಡು ವಿವಾಹ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಸಮರಸ ಬೇಕು ಅಂದರೆ ನಾವು ಮದುವೆ ಆಗಬೇಕಾದ್ರೆ ಎಲ್ಲ ಪ್ರಾಣಿಕೂಟವನ್ನು ಅಥವಾ ಗ್ರಹ ಮೈತ್ರತ್ವವನ್ನು ಎಲ್ಲ ರೀತಿಯಾದಂಥ ಒಂದು ಯೋನಿಕೂಟ, ಪ್ರಾಣಿಕೂಟ ಮತ್ತು ಗ್ರಹ ಮೈತ್ರತ್ವವನ್ನು ರಾ ಗಣಕೂಟವನ್ನು ನೋಡ್ಕೊಂಡು ಹೋದಾಗ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರ ಪ್ರಾಣಿಕೂಟವನ್ನು ವೈರ ಪ್ರಾಣಿಯ ಪ್ರಾಣಿ ಯಾವುದಿದೆಯೋ ಅದನ್ನು ಬಿಟ್ಟು ಮದುವೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಯಾವಾಗಲೂ ಮದುವೆ ಜೀವನ ಚೆನ್ನಾಗಿರಬೇಕು ಅಂದರೆ ಯೋನಿಕೂಟ ಚೆನ್ನಾಗಿರಬೇಕು. ಒಂದು ಮನೆಯಲ್ಲಿ ನಾವು ಗಂಡ ಹೆಂಡತಿ ಇಬ್ಬರು ಇದ್ದರೂ ಕೂಡ ಹಸು ಆಗಿದೆ ಅಂದರೆ ಯಾವಾಗಲೂ ಕೂಡ ನಾವು ತುಂಬ ಚೆನ್ನಾಗಿರ್ತಾರೆ. ಅದರಲ್ಲಿ ಕೂಡ ಕೆಲವು ಸ್ತ್ರೀ ಸ್ತ್ರೀ ಹಸು ಅಂತ ಹೇಳ್ತಾರೆ, ಕೆಲವು ಪುರುಷ ಹಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅಂದರೆ ಹೋರಿ ಮತ್ತು ಹಸು, ಅದಕ್ಕೋಸ್ಕರ ಆ ರೀತಿಯ ಬರ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರ ಅದಕ್ಕೆ ಸಂಬಂಧವಾಗಿರ್ತಕ್ಕಂಥ ಮಿತ್ರ ಪ್ರಾಣಿಗಳ ಜೊತೆಗೆ ವಿವಾಹ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ನಾವು ಜೀವನದಲ್ಲಿ ಜೀವನದ ಘಟ್ಟ ಅಂತ ಹೇಳ್ತಕ್ಕಂಥ ಒಂದು ದಾಟಬೇಕಾದ್ರೆ ಸ ಈಗ ಹಿಂದಿನ ಕಾಲದಲ್ಲಿ ಶಂಕರಾಚಾರ್ಯರು ನಮ್ಮ ಧರ್ಮ ಬೋಧನೆಯನ್ನು ಮಾಡಿದಾಗ ಅವರು ಅರವತ್ನಾಲ್ಕು ವಿದ್ಯೆಯನ್ನು ಕಲ್ತರಂತೆ. ಆ ಅರವತ್ನಾಲ್ಕನೇ ವಿದ್ಯೆನೇ ಈ ಒಂದು ವೈವಾಹಿಕ ಜೀವನದಲ್ಲಿ ಮಾಡ್ತಾ ಇರ್ತಕ್ಕಂತಹ ಸಾಂಸಾರಿಕವಾಗಿರ್ತಕ್ಕಂಥ ಅವನಿಗೆ ಇರತಕ್ಕಂಥ ಒಂದು ದೇಹ ಸಂಬಂಧವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಅಂಥ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭವನ್ನು ಅದನ್ನು ನಮ್ಮ ಜೀವನದ ಅಥವಾ ನಮ್ಮ ಕುಟುಂಬದ ಉದ್ಧಾರಕ್ಕೋಸ್ಕರವಾಗಿ ಅಥವಾ ಕುಟುಂಬದ ಏಳಿಗೆಗೋಸ್ಕರವಾಗಿ ಸತ್ಸಂತಾನಕ್ಕಾಗಿ ಆಗೋಸ್ಕರವಾಗಿ ಹೆಚ್ಚಿನದಾದ ಪ್ರಾಶಸ್ತ್ಯ ಕೊಡೋದ್ರಿಂದ ತುಂಬ ಒಳ್ಳೆಯದಾಗ್ತಕ್ಕಂಥದ್ದಾಗೋದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ. ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದಾಗತ್ತೆ. ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಸಂಪೂರ್ಣ ಆಶೀರ್ವಾದ ಇರಲಿ. ನಾನು ನಿಮಗೆ ಆವಾಗವಾಗ ಮತ್ತೆ ಮತ್ತೆ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ವಿಷಯವನ್ನು ತೆಗೆದುಕೊಂಡು ಬರ್ತಾ ಇರ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಯಾರ್ಯಾರು ಶ್ರೀಮಾತಾ ಟಿ ವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಮತ್ತೆ ಮತ್ತೆ ಕೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ.